ಹೃಷೀಕೇಶ ಸುಕೇಶ ಪರೇಶ ವಿವಂದೇ ಶರಣೇಶ ಕಲೇಶ ಬಲೇಶ ಸುಖೇಶ. ಶ್ರೀ ಅನ್ನೋದು ಸಮಸ್ತ ಸಂಪತ್ತಿನ ಬೇರೆ ಬೇರೆ ಮುಖಗಳು. ಶ್ರೀ ಅಂದ್ರೆ ನೀವು ವಿಷ ಅಂತ ಇಟ್ಕೊಳ್ಳಿ, ವಿಷವನ್ನ ಎತ್ತಿ ಹಿಡಿದವ, ವಿಷವನ್ನ ನಮ್ಮ ಕೈಗೆ ಸಿಗದಂತೆ ದೂರಕ್ಕೇರಿಸಿದವ. ಶ್ರೀ ಅಂದ್ರೆ ಸಂಪತ್ತು. ಸಂಪತ್ತು ನಮ್ಮ ತಲೆಯಲ್ಲಿ ಏನು ಅಂದ್ರೆ ಕೇವಲ ದುಡ್ಡು. ದುಡ್ಡು ಮಾತ್ರ ಅಲ್ಲ, ನೆಮ್ಮದಿಯೂ ಸಂಪತ್ತು, ವಿಶ್ವಾಸವೂ ಸಂಪತ್ತು, ಆತ್ಮೀಯತೆಯೂ ಸಂಪತ್ತು, ಪ್ರೀತಿಯೂ ಸಂಪತ್ತು. ಈ ತರದ ನೂರಾರು ಶ್ರೀ ಯಾವುದು ನಮ್ಮಲ್ಲಿ ಇರಬೇಕು ಅಂತ ಆಶ್ರಯಿಸ್ಬೇಕು ಅಂತ ನಾವು ಬಯಸ್ತೇವೋ ಅದೆಲ್ಲವೂ ಶ್ರೀ. ಆ ಶ್ರೀಯನ್ನ ಧರಿಸಿದವ, ಅಂಥ ನೂರಾರು ಗುಣಗಳನ್ನ ತನ್ನಲ್ಲಿ ಹೊತ್ತು ನಿಂತವ. ಶಂಧರ, ಶಂ ಅಂದ್ರೆ ಸುಖ, ಆಂತರಂಗಿಕವಾದ ಸುಖವನ್ನ, ಯಾವ ಸುಖವನ್ನ ಪಟ್ಟರೆ ಮತ್ತೆ ಮತ್ತೆ ಪಟ್ಟಷ್ಟು ಅನುಸಂಧಾನ ಅಥವಾ ಆ ಖುಷಿ ಹೆಚ್ಚುತ್ತಾ ಹೋಗುತ್ತೋ ಅದನ್ನ ಶಮ್ ಅಂತ ಹೇಳ್ತಾರೆ. ತಿನ್ನುವ ಖುಷಿ ಹೊಟ್ಟೆಯಲ್ಲಿ ಜಾಗ ಇರುವ ತನಕ, ಕೇಳುವ ಖುಷಿ ನಿದ್ದೆ ಬರುವ ತನಕ, ನೋಡುವ ಖುಷಿ ಸುಸ್ತಾಗುವ ತನಕ. ಕೆಲವರಿಗೆ ಮಾತಾಡ್ತಾ ಮಾತಾಡ್ತಾ ಖುಷಿ ಆಗ್ತಾ ಇರ್ತದೆ, ಆದ್ರೆ ಕೆಲವೊಮ್ಮೆ ಮಾತಿಗೆ ಅವ್ರಿಗೆ ತಡೆನೇ ಇರುದಿಲ್ಲ, ಎಷ್ಟೊತ್ತಾದ್ರೂ ಮಾತಾಡ್ತಿರ್ತೇವೆ. ಹಾಗಲ್ಲ, ಅದರ ಇತಿಮಿತಿಗಳನ್ನ ಅರ್ಥೈಸಿಕೊಂಡು ಅದಕ್ಕೆ ಸಾರ್ಥಕ್ಯವನ್ನ ತುಂಬುವಂತಹ ಖುಷಿ ಆದ್ರೆ ಅದು ನಿಜವಾದ ಖುಷಿ. ಹೊರತು ಅದೇ ಪದಾರ್ಥ ಮತ್ತೆ 10 ಸಲ ಕಿವಿಗೆ ಬಿದ್ರೆ ಶಬ್ದ ಸಾಕನ್ಸ್ಬಿಡುತ್ತೆ. ಅದೇ ಕಾದಂಬರಿಯನ್ನ 100 ಸಲ ಓದ್ಬೇಕು ಅಂತ ಯಾರೋ ನಮಗೆ ಒಂದು ಶಿಕ್ಷೆ ಕೊಟ್ಟು ಅದನ್ನು ಓದ್ಲಿಕ್ಕೆ ಅಂತ ಕೂತ್ರೆ ಅದು ಹಿಂಸೆ ಆಗ್ಲಿಕ್ಕೆ ಶುರುವಾಗುತ್ತೆ. ಆದ್ರೆ ಯಾವುದನ್ನ ಗೀತೆ 10 ಸಲ ಓದಿದ್ರು, 100 ಸಲ ಓದಿದ್ರು, 1000 ಸಲ ಓದಿದ್ರು, ಅರ್ಥದ ವ್ಯಾಪ್ತಿಯ ದೃಷ್ಟಿಯಿಂದ ನಮ್ಮಲ್ಲಿ ಒಂದು ಚೂರು ಎಚ್ಚರ ಇದ್ರೆ ಅದು ಖುಷಿಯ ಮೇಲೆ ಖುಷಿ ಕೊಡ್ತಾನೆ ಹೋಗ್ತಾ ಇರುತ್ತೆ. ಆನಂದದ ಸೆಲೆಯಾಗಿ, ಪುಣ್ಯವನ್ನ ಕಟ್ಟಿಕೊಳ್ಳುವ ಭಾವವಾಗಿ, ಭಗವಂತನ ಪರಿಚಯದ ಸೇತುವೆಯಾಗಿ ಶಂ ಧರ, ಆನಂದವನ್ನೇ, ಅಂತರಂಗದ ಆನಂದವನ್ನ, ಬಿಡುಗಡೆಯ ದಾರಿಯನ್ನ ತೋರಿಸುವ ಭಗವಂತನಿಗೆ ಒಂದೇ. ಇದೆಲ್ಲ ಸಂಬೋಧನೆ. ಭೂರ್ಧರ, ಭೂಮಿಯನ್ನ ಧರಿಸಿದವ. ವಾರ್ಧರ, ನೀರನ್ನ ಧರಿಸಿದ. ವಾಹ ವಾಹವು ವಾಹ, ಅದಕ್ಕೆ ವಾರ್ ಅಂದ್ರೆ ನೀರು, ವಾರಿ ಅಂತ ನೀವು ಕೇಳಿರ್ತೀರಿ. ಆದ್ರೆ ಇನ್ನೊಂದು ರೂಪ ವಾಹ್, ವಾಕಾರಕ್ಕೆ ವಿಸರ್ಗ ಬಂದ್ರೆ ವಾಹ್.
ಜಲಪ್ರವಾಹ ಅಂತ ನಾವು ಕೇಳಿರ್ತೀವಲ್ವಾ. ಜನಪ್ರವಾಹ ಅಂದ್ರೆ, ಪ್ರವಾಹ ಅಂದ್ರೆ ನೀರಿನ ಓಘ, ನೀರಿನ ರಾಶಿ. ಹಾಗೆ ವಾರ್ಧರ, ಮೋಡ ಅಂತಾನೂ ಅರ್ಥ ಆಗುತ್ತೆ. ನೀರನ್ನ ಧರಿಸಿದವ ಮತ್ಸ್ಯನಾಗಿ ಪ್ರಳಯದ ಬಾಧೆ ಪೂರ್ತಿ ಪ್ರಜೆಗಳಿಗೆ ಆಗದಂತೆ ದೋಣಿಯ ಮೂಲಕ ಹೊತ್ತೊಯ್ದು ನೀರಿನ ಅಪಾಯವನ್ನ ದೂರಕ್ಕಿರಿಸಿದವ, ನೀರಿನಿಂದ ಎತ್ತಿ ಹಿಡಿದವ, ನೀರಿನ ಸಮಸ್ಯೆಯಿಂದ ದೂರ ಮಾಡಿದವ, ನೀರನ್ನೇ ಹಿಡಿದಿಟ್ಟವ ಕೂಡ ಮೋಡದ ರೂಪದಲ್ಲಿ ಅವನೇ ವಾರ್ಧರ. ನಮಗೆ ಕಾಲಕ್ಕೆ ತಕ್ಕಂತೆ ಮಳೆ ಬರಬೇಕು ಅಂತಂದ್ರೆ ಭಗವಂತನ ಅನುಗ್ರಹ ಬೇಕೇ ಬೇಕು. ಅಂದಾಗ ಅವನನ್ನು ವಾರ್ಧರ ಅಂತ ಕರೆದ್ರು. ಅದನ್ನ ಕೃಷ್ಣ ಗೋವರ್ಧನ ಪರ್ವತವನ್ನು ಎತ್ತುವ ಮೂಲಕ ಮಳೆ ಬರಿಸುವವನು ಬೇಕಿದ್ರೆ ನಾನ್ ಬರಿಸ್ತೇನೆ, ಅದರಿಂದಾಗಿ ನೀವು ಬೆಟ್ಟವನ್ನೇ ಪೂಜೆ ಮಾಡಿ ಅಂತ ಹೀಗೆ ಹೇಳುವ ಮೂಲಕ ಮಳೆಯನ್ನೇ 7 ದಿನಗಳ ಕಾಲ ತಡೆದು ನಿಲ್ಲಿಸಿದ. ಕಂಧರಧಾರಿನ್, ಸುಖವನ್ನ ಯಾರೆಲ್ಲ ಬಯಸ್ತಾರೋ ಅಥವಾ ಮೋಕ್ಷಕ್ಕೆ ಹೋದವರಿದ್ದಾರೋ ಅವರನ್ನೆಲ್ಲರನ್ನು ಹೊತ್ತು ನಿಂತವ. ಕಂಧರ ಅಂದ್ರೆ ಮೋಕ್ಷಕ್ಕೆ ಹೋದವರು. ಕಂ ಹರತಿ, ಸುಖವನ್ನೇ ಆಂತರಂಗಿಕವಾದ ಕಂ ಸುಖಂ ಕಂ ಕಂ ವಾ ಬ್ರಹ್ಮ ಖಂ ವಾ ಬ್ರಹ್ಮ ಅಂತ ಕಂ ಖಂಗಳನ್ನ ಆನಂದ ಅಂತ ಹೇಳ್ತಾರೆ ಅಥವಾ ಭಗವಂತ ಅಂತ ಹೇಳ್ತಾರೆ. ಭಗವಂತನನ್ನ ಹೊತ್ತವರು, ಸುಖವನ್ನ ಹೊತ್ತವರು, ತಲೆಯನ್ನ ಹೊತ್ತವರು. ಈ ಕುತ್ತಿಗೆಯಿಂದ ಕೆಳಭಾಗಕ್ಕೆ ಕಂಧರ ಅಂತ ಹೆಸರು. ಅಂದ್ರೆ ತಲೆಯನ್ನ, ಕಮ್ ಅಂದ್ರೆ ತಲೆ, ತಲೆಯನ್ನ ಹೊತ್ತ ಭಾಗ ಕಂಧರ, ಕೆಳಗಿನ ಭಾಗ. ಆದ್ರೆ ಭಗವಂತನ ಕೆಳಗಿನ ಭಾಗವೂ ಕೂಡ ಮೇಲಿನ ಭಾಗದಷ್ಟೇ ಅದ್ಭುತ ಅದು. ಅಂದಾಗಿ ಈ ತಲೆ ಇದೆಯಲ್ಲ, ಕುತ್ತಿಗೆಯನ್ನು ಹೊತ್ತಿದೆ ಅಂತಂದ್ರೂ ಆಶ್ಚರ್ಯ ಇಲ್ಲ. ತಲೆ ಕೆಳಗಿನ ದೇಹದ ಭಾಗವನ್ನ ಹೊತ್ತಿದೆ. ನಮ್ದು ಕೂಡ ಹಾಗೇನೆ, ಆ ತಲೆ ಇದ್ರೆ ಈ ಶರೀರಕ್ಕೆ ಕೈ ಕಾಲು ಮೂಗು ಬಾಯಿ ಕೈ ಕಾಲು ಹೊಟ್ಟೆ ಇತ್ಯಾದಿಗಳಿಗೆಲ್ಲ ಅಸ್ತಿತ್ವ. ತಲೆ ಇಲ್ಲ ಅಂದ್ರೆ ಆ ಶರೀರ ಇದ್ದು ಎಷ್ಟು ಸಶಕ್ತವಾದ್ರೂ ಕೂಡ ವ್ಯರ್ಥ. ಅಂದಾಗಿ ತಲೆಗೆ ಕಂದರ ಧರ ಅಂತ ಹೆಸರು. ತಲೆಯನ್ನ ಹೊತ್ತ ಕೆಳಗಿನ ಭಾಗಕ್ಕೆ, ಮುಂಡಕ್ಕೆ ರುಂಡವನ್ನ ಧರಿಸುವ ಶಕ್ತಿ ಇದೆ. ರುಂಡ ಮುಂಡವನ್ನ ಧರಿಸಿದೆ ಅನ್ನೋದು ಇದರ ಅರ್ಥ. ಭಗವಂತನಿಗೆ ನೃಸಿಂಹ ರೂಪದಿಂದ, ಸಿಂಹರೂಪದಿಂದ ಕೆಳಗಿನ ಮನುಷ್ಯ ಶರೀರವನ್ನು ಹೊತ್ತು ನಿಂತಾದ್ರಿಂದ ಆ ವರವನ್ನು ಸರಿಪಡಿಸುವುದಕ್ಕೋಸ್ಕರ ಅವನನ್ನು ಕಂಧರಧಾರಿನ್.
ಹೃಷೀಕೇಶ, ಆನಂದ ನೀಡುವ ಇಂದ್ರಿಯಗಳ ಮೂಲಕ ಸುಖವನ್ನ ಕೊಟ್ಟು ನಮ್ಮೊಡೆಯನಾಗಿ ನಿಂತಿದ್ದಾನೆ. ಸುಕೇಶ, ಒಳ್ಳೆಯ ಸುಂದರವಾದ ಕುರುಳು ಕೂದಲಿನಿಂದ ಕೂಡಿದವ. ಪರ ಈಶ, ಶ್ರೇಷ್ಠನಾದ ಎಲ್ಲದರ ಒಡೆತನವನ್ನು ಹೊಂದಿದವ. ಪರಾ ಎನಿಸಿದ ಲಕ್ಷ್ಮಿಯನ್ನೇ ಕಾಯುವವ. ವಿವಂದೆ, ವಿವಿಧ ರೀತಿಯಿಂದ ವಂದಿಸುತ್ತೇನೆ. ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತೇನೆ, ಕೈ ಮುಗಿದು ನಮಸ್ಕಾರ ಮಾಡ್ತೇನೆ, ಕಣ್ಣು ಮುಚ್ಚಿ ನಮಸ್ಕಾರ ಮಾಡ್ತೇನೆ, ಮನಸ್ಸು ಬಿಚ್ಚಿ ನಮಸ್ಕಾರ ಮಾಡ್ತೇನೆ. ಮಾತು ಕೊಟ್ಟು ಕಣ್ಣು ಬಿಟ್ಟು ಮನಸ್ಸು ಇಟ್ಟು ನಿನಗೆ ವಂದಿಸುವೆ ಅನ್ನೋದನ್ನ ಒಂದೇ ವಿವಿಧ ರೀತಿಯಿಂದಲೂ ಅಭಿವಾದನ ಮತ್ತು ಸ್ತುತಿ. ಕೈ ಕಾಲು ತಲೆ ಪೂರ ಬಾಗಿಸಿ ಪೂರ್ತಿ ಅಡ್ಡ ಬಿದ್ದಿದ್ದೇನೆ. ಬಿದ್ದವನ ಜೊತೆಯಲ್ಲಿ ಮಾತು ಮನಸ್ಸು ಕೂಡ ನಿನಗಾಗಿ ಚಡಪಡಿಸ್ತಾ ಇದೆ, ಅದನ್ನ ವಿವಂದೆ ಅಂತ ಹೇಳುತ್ತೆ. ಶರಣೇಶ, ಯಾರು ಶರಣಾಗತರೋ ಅವರನ್ನ ಪೊರೆಯುವವ ನೀನು. ಕಲೇಶ, ಕಲಾ, ಸಂಗೀತ, ಸಾಹಿತ್ಯ, ನಾಟಕ, ಯಕ್ಷಗಾನ, ನೂರಾರು ಬಗೆಯ ಕಲೆಗಳ ಮೂಲಕ ಲೋಕಕ್ಕೆ ಅರಿವಿನ ಬೆಲೆಯನ್ನು ತಿಳಿಸುವವನಾದ್ರಿಂದಾಗಿ ನೀನು ಕಲೇಶ. ಕಲಾ ಪ್ರಕಾರದ ಮೂಲಕವೂ ಕೂಡ ತಿಳಿವನ್ನ ನೀಡುವಂತಹ ಗುಣ ನಿನ್ನದು. ಬಲೇಶ, ಬಲ ಅಂತಂದ್ರೆ ಧೃತಿ, ಬಲತಿ ಇತಿ ಬಲಹ. ಆ ಬಲದ ಒಡೆಯ ಧೃತಿ ನಮ್ಮಲ್ಲಿ ಮೂಡುವುದಕ್ಕೆ, ಒಂದು ನಿರ್ಧಾರ ಗತಿಯಲ್ಲಿ ಸಾಗುವುದಕ್ಕೆ ಬೇಕಾದ ಶಕ್ತಿ ನೀನಾಗಿದ್ದಿ. ಸುಖೇಶ, ಲೋಕದ ದೃಷ್ಟಿಯಿಂದ ಸುಖ ಅಂದಾಗ ಸು ಅಂದ್ರೆ ಸುಖ, ಖಂ ಅಂದ್ರೆ ದುಃಖ. ಸುಖ ದುಃಖಗಳಿಗೆ ಈಶ ಅಂತ ಅರ್ಥ. ಸಂಸ್ಕೃತದಲ್ಲಿ ಸುಖ ಅನ್ನುವ ಶಬ್ದಕ್ಕೆ ಸುಖ ಅಂತ ಒಂದು ಅರ್ಥ ಇದೆ. ಸುಖ ದುಃಖ ಅನ್ನುವುದು ಕೂಡ ಸುಖ ಶಬ್ದದ ಅರ್ಥ. ಅಂದ್ರೆ ಸಂಸಾರದ ಸುಖಕ್ಕೆ ಸುಖ ದುಃಖ ಅಂತ ಅರ್ಥ. ಸಂಸಾರದ ಆಚೆಗಿನ ಸುಖಕ್ಕೆ ಸುಷ್ಟು ಖಂ, ಖಂ ಅಂದ್ರೆ ಆನಂದ ಅಂತ ಅರ್ಥ. ಖಂ ಅಂದ್ರೆ ದುಃಖ ಅಂತನೂ ಅರ್ಥ, ಖಂ ಅಂದ್ರೆ ಆನಂದನು ಅಂತ ಅರ್ಥ. ಯಾವುದು ನಮ್ಮನ್ನ ಮತ್ತೆ ಮತ್ತೆ ಕೊರಿಯುತ್ತೋ ಅದು ದುಃಖ. ಯಾವುದು ನಮ್ಮನ್ನ ಮತ್ತೆ ಮತ್ತೆ ಆನಂದದಲ್ಲಿ ಮುಳುಗಿಸುತ್ತೋ ಅದು ಸುಖ. ಅಂದಾಗಿ ದುಃಖ ಅನ್ನುವಲ್ಲೂ ಕೂಡ ಕೆಟ್ಟ ದುಃಖ ಅಂತ ಅದು ದುಹು ಖ, ಇನ್ನಷ್ಟು ಇನ್ನಷ್ಟು ದುಸ್ಥಿತಿಗೆ ಒಯ್ಯುವಂಥದ್ದನ್ನ ದುಃಖ ಅಂತ ಹೇಳುದು. ನೋವು, ಅತಿಯಾದ ನೋವು ಇದ್ದ ಹಾಗೆ ಖಂ ದುಃಖಂ. ಆದ್ರಿಂದಾಗಿ ಸುಖ ಅದಕ್ಕೂ ನೀನೇ ಒಡೆಯ. ಲೋಕದಲ್ಲಿ ಸಿಗುವಂತಹ ಸುಖ ದುಃಖಗಳ ಮೇಲೆ ಒಡೆತನ ನಿನಗೇ ಇದೆ. ಆದ್ರಿಂದಾಗಿ ನಿಜವಾದ ಸುಖೇಶ ನೀನು. ನಮ್ಮ ಸುಖದ ಮೇಲೆ ನಾವು ತಿನ್ನುವ ಪದಾರ್ಥದಿಂದ ಬರುವ ಸುಖದಲ್ಲಿಯೂ ಕೂಡ ನಮಗೆ ನಿಶ್ಚಯ ಇಲ್ಲ. ಇದು ನಮ್ಗೇ ಸಿಗಬೇಕಾದ ಸುಖ, ನಾವು ಸಿಕ್ತು ಅಂತ ಅಂದುಕೊಂಡು ಬಾಯಿ ಬಿಡುವಷ್ಟರಲ್ಲಿ ಅದು ಕೈ ಕಾಲು ತಪ್ಸ್ಕೊಂಡು ಎಲ್ಲೋ ಹೋಗಿರುತ್ತೆ. ನಮ್ದು ಅಲ್ಲ ಅಂತ ನಾವು ಬೇಡ ಅಂತ ಬಿಟ್ಟಿರ್ತೇವೆ, ಅದೇ ನಮ್ಮ ಹತ್ರಕ್ಕೆ ಬಂದು ನಮ್ಗೆ ತಗೋ ಇದು ನಿಂದೆ ಅಂತ ಅನ್ನುವ ಹಾಗೆ ಯಾರೋ ತಂದು ಕೊಡ್ತಾರೆ. ನಮ್ಗೆ ಆಗ ಅಯ್ಯೋ ಕೈ ತಪ್ಪಿ ಹೋದಿದ್ ಮತ್ತೆ ವಾಪಸ್ಸು ದೇವರು ಕೊಟ್ನಲ್ಲ ಅಂತ ಖುಷಿ ಆಗುತ್ತೆ. ಅಂದಾಗಿ ನಮ್ಮ ಸಂಸಾರದ ಎಲ್ಲಾ ಬಗೆಯ ಕ್ಷಣಗಳ ಸುಖ ದುಃಖಗಳ ಒಡೆತನ ಆತನಲ್ಲಿ ಇದೆ ಅನ್ನುವ ಕಾರಣಕ್ಕಾಗಿ ಆತನನ್ನ ಸುಖೇಶ ಅನ್ನುವ ಶಬ್ದದಿಂದ ಹೇಳಿದ್ರು. ನೆಲವನ್ನು ನೀರನ್ನು ಹೊತ್ತಿಹ ಓ ಶ್ರೀಧರ ಓ ಶ್ರೀಧರ, ಮುಗಿಲಲ್ಲಿ ಮೋಡವ ಭರಿಸುವ ಓ ಸುಖರೂಪನೆ ನಮನಂ. ಸುಖಕ್ಕೆ ಬಲಕ್ಕೆ ವಿದ್ಯೆಗಳಿಗೆ ಈಶನಾದ ಹೃಷಿಕೇಶ, ಎಲ್ಲರಿಗೆ ಈಶ ಸುಂದರ ಕೇಶ, ಪೊರೆವವರೊಳಧಿಕನೇ ನಮನಂ, ಅಧಿಕನೇ ಅಧಿಕನೇ ನಮನಂ. ನೆಲವನ್ನು ನೀರನ್ನು ಹೊತ್ತಿರುವ ಓ ಶ್ರೀಧರ ಓ ಶ್ರೀಧರ, ಮುಗಿಲಲ್ಲಿ ಆಕಾಶದಲ್ಲಿ ಮೋಡವ ಭರಿಸುವ ವಾರ್ಧರ, ಮೋಡದ ಮೂಲಕ ನೀರನ್ನ ಭರಿಸುವ ಓ ಸುಖರೂಪನೇ, ಸುಖವನ್ನೇ ಆನಂದಮಯ ಅಂತ ನಾವು ಕರಿತೇವಲ್ವಾ. ಭಗವಂತನಿಗೆ ಒಂದು ಸುಂದರವಾದ ಹೆಸರುಗಳು. ಹೆಸರಿನಲ್ಲಿ ಕಂಧರಧಾರಿನ್, ಸುಖರೂಪನೇ ನಿನಗೆ ವಂದನೆ. ಸುಖಕ್ಕೆ ಬಲಕ್ಕೆ ವಿದ್ಯೆಗಳಿಗೆ ಈಶ ನೀನು. ಸಂತೋಷಕ್ಕೆ ಬಲ, ತಾಕತ್ತಿಗೆ ವಿದ್ಯೆ ಜ್ಞಾನಕ್ಕೆ ಈಶನಾದ ಓ ಹೃಷಿಕೇಶನೇ, ಎಲ್ಲರಿಗೆ ಈಶ ನೀನು, ಅವರಿಗೆ ಇವರಿಗೆ ಅಂತಲ್ಲ. ಸುಂದರ ಕೇಶ, ಅತ್ಯಂತ ಸುಂದರವಾದ ಕೂದಲುಗಳಿಂದ ಕೂಡಿದವನು. ಪೊರೆವವರಳು ಅಧಿಕನೇ, ಪೊರೆವವರೊಳು, ಪೊರೆಯುವವ ಅಂದ್ರೆ ಶರಣ, ಶರಣಾಗತ ರಕ್ಷಕ. ಪೊರೆಯುವವರಳು ಅಧಿಕನೇ ಈಶಾ ನಿನಗೆ ನಮನಂ, ನಿನಗೆ ಮತ್ತೆ ನಮಸ್ಕಾರ ಅಂತ ಈ ಪದ್ಯದಲ್ಲಿ ಹೇಳಿದ್ದಾರೆ. ಮತ್ತೆ ಎರಡು ಪದ್ಯ ಉಳ್ಕೊಂಡಿದೆ, ಮುಂದಿನ ಚಿಂತನೆಯಲ್ಲಿ ಅದನ್ನು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣ ಮತ್ತು.